ಸ್ನೇಹಿತರೆ, welcome to Yatri episode. ಇವತ್ತಿನ ಈ ವಿಡಿಯೋದಲ್ಲಿ Tirupati ದೇವಾಲಯದಲ್ಲಿ ನಡೆಯುವ ಒಂದು ವಿಶೇಷ ಉತ್ಸವದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, Tirupati ದೇವಾಲಯದಲ್ಲಿ ಪ್ರತಿನಿತ್ಯವೂ ಹಬ್ಬದ ವಾತಾವರಣ ಇರುತ್ತೆ. ಪ್ರತಿದಿನವೂ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆ ದೇವಾದಿದೇವ ವೆಂಕಟೇಶ್ವರನ ದರ್ಶನ ಮಾಡ್ತಾರೆ. ಹೀಗಿರುವ ಭೂವೈಕುಂಠ ತಿರುಪತಿಯಲ್ಲಿ ವರ್ಷಕ್ಕೆ ಒಮ್ಮೆ ಬರುವ Rathasaptami ಎಂದು ನಡೆಯುವ ವಿಶೇಷ ಉತ್ಸವದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇದೇ Rathasaptami ದಿನದಂದು ಬೆಳಗ್ಗೆಯಿಂದ ರಾತ್ರಿಯವರೆಗೂ ವೆಂಕಟೇಶ್ವರ ಸ್ವಾಮಿ ವಿವಿಧ ವಾಹನಗಳಲ್ಲಿ ಭಕ್ತರಿಗೆ ದರ್ಶನ ನೀಡ್ತಾನೆ. ಈ ದಿನ ತಿರುಮಲೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬಂದು ಆ ಸ್ವಾಮಿಯ ಉತ್ಸವವನ್ನ ಕಣ್ತುಂಬಿಕೊಳ್ತಾರೆ. ಹಾಗಾದ್ರೆ Rathasaptamiಯಂದು ವೆಂಕಟೇಶ್ವರ ಸ್ವಾಮಿಗೆ ನಡೆಯುವ ಉತ್ಸವ ಯಾವ ರೀತಿ ಇರುತ್ತೆ, ಯಾವೆಲ್ಲ ವಾಹನಗಳಲ್ಲಿ ಸ್ವಾಮಿ ದರ್ಶನ ನೀಡ್ತಾನೆ, Rathasaptamiಯ ವಿಶೇಷವಾದರೂ ಏನು ಅಂತ ನೋಡೋಣ. ಸ್ನೇಹಿತರೆ, ನೀವಿನ್ನೂ ನಮ್ಮ Yatri Episode ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ, ಮುಂದೆ ಹಾಕುವ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಲು ಬೆಲ್ ಐಕಾನ್ ಒತ್ತಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
Srinivasa Govinda, Shri Venkatesha Govinda, Bhaktavatsala Govinda, Bhagavata Priya Govinda, Govinda Hari Govinda, Venkataramana Govinda.
ಸ್ನೇಹಿತರೆ, ಈ ವರ್ಷ Rathasaptami ಫೆಬ್ರವರಿ ಹದಿನಾರು ಶುಕ್ರವಾರದಂದು ಬಂದಿದೆ. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದ ಹಾಗೆ Tirupati ದೇವಾಲಯದಲ್ಲಿ ಪ್ರತಿನಿತ್ಯವೂ ಉತ್ಸವ ಇರುತ್ತೆ. ಆದರೆ ವರ್ಷದಲ್ಲಿ ಎರಡು ಸಂದರ್ಭದಲ್ಲಿ ಮಾತ್ರ ವೆಂಕಟೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯಾದ ಮಲಯಪ್ಪ ಸ್ವಾಮಿ ವಿವಿಧ ವಾಹನಗಳಲ್ಲಿ ಭಕ್ತರಿಗೆ ದರ್ಶನ ನೀಡ್ತಾನೆ. ಒಂದು ಅಕ್ಟೋಬರ್ನಲ್ಲಿ ನಡೆಯುವ ವಾರ್ಷಿಕ ಬ್ರಹ್ಮೋತ್ಸವದ ವೇಳೆ, ಮತ್ತೊಂದು ಇದೇ Rathasaptamiಯಂದು ನಡೆಯುವ ಸಪ್ತ ವಾಹನಗಳ ಉತ್ಸವದ ವೇಳೆ. ಸ್ನೇಹಿತರೆ, Rathasaptamiಯಂದು ವೆಂಕಟೇಶ್ವರ ಸ್ವಾಮಿಗೆ ನಡೆಯುವ ಉತ್ಸವ ಹೇಗಿರುತ್ತೆ ಅಂತ ಈಗ ನೋಡೋಣ. ಸ್ನೇಹಿತರೆ, Rathasaptamiಯನ್ನ ಸೂರ್ಯ ಜಯಂತಿ ಅಂತ ಕರೀತಾರೆ. ಆವತ್ತು ಗ್ರಹಮಂಡಲದ ಅಧಿಪತಿ ಸೂರ್ಯದೇವರು ಹುಟ್ಟಿದ ದಿನ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ತಿಥಿಯಂದು Rathasaptamiಯನ್ನ ಆಚರಿಸಲಾಗುತ್ತೆ. ಈ ದಿನ ತಿರುಮಲೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿ ಮಲಯಪ್ಪ ಸ್ವಾಮಿ ಏಳು ವಾಹನಗಳಲ್ಲಿ ತಿರುಮಲೆಯ ಮಾಡಬೀದಿಯಲ್ಲಿ ದರ್ಶನ ನೀಡ್ತಾನೆ. ಫೆಬ್ರವರಿ ಹದಿನಾರು ಶುಕ್ರವಾರ ಅಂದ್ರೆ ನಾಳೆ Tirupatiಯ ಬೆಟ್ಟದ ಮೇಲೆ ನಡೆಯುವ ಏಳು ವಾಹನಗಳ ಉತ್ಸವ ಯಾವುದು ಅಂತ ಈಗ ಹೇಳ್ತೀನಿ. ಬೆಳಗ್ಗೆ ಐದು ಮೂವತ್ತಕ್ಕೆ ಸೂರ್ಯಪ್ರಭ ವಾಹನ, ಬೆಳಗ್ಗೆ ಒಂಬತ್ತು ಗಂಟೆಗೆ ಚಿಕ್ಕಶೇಷ ವಾಹನ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಗರುಡ ವಾಹನ, ಮಧ್ಯಾಹ್ನ ಒಂದು ಗಂಟೆಗೆ ಹನುಮಂತ ವಾಹನ, ಮಧ್ಯಾಹ್ನ ಎರಡು ಗಂಟೆಗೆ ಚಕ್ರಸ್ನಾನ, ಸಂಜೆ ನಾಲ್ಕು ಗಂಟೆಗೆ ಕಲ್ಪವೃಕ್ಷ ವಾಹನ, ಸಂಜೆ ಆರು ಗಂಟೆಗೆ ಸರ್ವಭೂಪಾಲ ವಾಹನ, ರಾತ್ರಿ ಎಂಟು ಗಂಟೆಗೆ ಚಂದ್ರಪ್ರಭ ವಾಹನ. ಹೀಗೆ ಏಳು ವಾಹನಗಳಲ್ಲಿ ವೆಂಕಟೇಶ್ವರ ಸ್ವಾಮಿ Rathasaptami ದರ್ಶನ ನೀಡ್ತಾನೆ. ಈ ದಿನ ಆರ್ಜಿತ ಸೇವೆಗಳಾದ ಕಲ್ಯಾಣೋತ್ಸವ, ಉಯ್ಯಾಲೆ ಸೇವೆ, ಸಹಸ್ರ ದೀಪಾಲಂಕರಣ ಸೇವೆ ಸೇರಿದಂತೆ ಎಲ್ಲ ಸೇವೆಗಳನ್ನು T T D ರದ್ದುಗೊಳಿಸಿದೆ. ಅಷ್ಟೇ ಅಲ್ಲದೆ ಪ್ರತಿನಿತ್ಯ ಇರುವ ದಿವ್ಯ ದರ್ಶನ ಮತ್ತು ಸ್ಲಾಟೆಡ್ ಸರ್ವ ದರ್ಶನಗಳನ್ನು ಕ್ಯಾನ್ಸಲ್ ಮಾಡಿದೆ.
ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ Rathasaptami ಗೆ ಬಹಳ ಪ್ರಾಮುಖ್ಯತೆ ಇದೆ. ಇದೇ ದಿನದಂದು ಸೂರ್ಯದೇವ ಜನಿಸಿದ ಅಂತ ನಂಬಲಾಗುತ್ತೆ. ಹೀಗಾಗಿ Rathasaptami ಯನ್ನ ಸೂರ್ಯ ಜಯಂತಿ ಅಥವಾ ಅಚಲ ಸಪ್ತಮಿ ಅಂತ ಕರೆಯಲಾಗುತ್ತೆ. ಫೆಬ್ರವರಿ ಹದಿನಾರರಂದು Rathasaptami ಯನ್ನ ಆಚರಿಸಿದ್ರು. Rathasaptami ಯ ತಿಥಿ ಶುರುವಾಗೋದು ಫೆಬ್ರವರಿ ಹದಿನೈದು ಗುರುವಾರ ಬೆಳಗ್ಗೆ ಹತ್ತು ಹನ್ನೆರಡಕ್ಕೆ, ಮುಗಿಯೋದು ಫೆಬ್ರವರಿ ಹದಿನಾರು ಶುಕ್ರವಾರ ಬೆಳಗ್ಗೆ ಎಂಟು ಐವತ್ನಾಲ್ಕಕ್ಕೆ. ಫೆಬ್ರವರಿ ಹದಿನಾರರಂದು ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಸೂರ್ಯದೇವನಿಗೆ ಅರ್ಘ್ಯ ನೀಡಬೇಕು. ಅರ್ಘ್ಯ ಕೊಡುವ ನೀರಿಗೆ ಕೆಂಪು ಚಂದನ, ಕೆಂಪು ಹೂವು, ಅಕ್ಷತೆ ಮತ್ತು ಸಕ್ಕರೆಯನ್ನ ಹಾಕಬೇಕು. ಬಳಿಕ ದಾಳಿಂಬೆ ಅಥವಾ ಬೆಲ್ಲದಿಂದ ಮಾಡಿದ ಸಿಹಿಯನ್ನ ನೈವೇದ್ಯ ಮಾಡಬೇಕು. ಸ್ನೇಹಿತರೆ, ಹೀಗೆ ಮಾಡಿದ್ರೆ ಸೂರ್ಯದೇವನ ಕೃಪೆಗೆ ಪಾತ್ರರಾಗಿ ಸೂರ್ಯದೇವ ಬೇಡಿದ್ದನ್ನ ಕರುಣಿಸ್ತಾನೆ ಅನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Rathasaptami ಪ್ರಯುಕ್ತ Tirupati ದೇವಾಲಯದಲ್ಲಿ ನಡೆಯುವ ವಿಶೇಷ ಉತ್ಸವದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ Tirupati ರಹಸ್ಯ ವಿಡಿಯೋಗಳ ಸರಣಿಯನ್ನ ಮುಂದುವರಿಸ್ತೀನಿ. ಹೋಗ್ಬರ್ತೀನಿ. Take care.
Srinivasa Govinda, Shri Venkatesha Govinda, Bhaktavatsala Govinda, Bhagavata Priya Govinda, Govinda Hari Govinda, Venkataramana.